ಮಂದನಾದರೂ ಸರಿಯೇ ಗೋಪಿ ಚಂದನ ಶ್ರೀ ಮುದ್ರೆಗಳ ನಲುವಿಂದ ಧರಿಸುತ್ತ ಶ್ರೀ ತುಳಸಿ ಪದುಮಾಕ್ಷಿ ಸರಗಳನ್ನು ಕಂಧರದ ಮಧ್ಯದಲ್ಲಿ ಧರಿಸಿ ಮುಕುಂದ ಶ್ರೀ ಭೂರಮಣ ತ್ರಿಜಗತ್ವಂದ್ಯ ಸರ್ವಸ್ವಾಮಿ ಮಮ ಕುಲ ದೈವವೆನೆ ಪೊರೆವಾ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 20. ಮಂದನಾದರೂ ಸರಿಯೇ ಗೋಪಿ ಚಂದನ ಶ್ರೀ ಮುದ್ರೆಗಳ ನಲವಿಂದ ಧರಿಸುತ್ತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ಬಾಹ್ಯ ದೀಕ್ಷಾಯುತನಾಗಿ ಅಂತರ್ದೀಕ್ಷಾದ್ವಾರ ಭಕ್ತಿಯಿಂದ ತ್ರಿಜಗದ್ವಂದ್ಯನಾದ ಶ್ರೀ ಮುಕುಂದನನ್ನು ಸರ್ವೇಶ್ವರನೆಂದು ಸ್ತುತಿಸಿದರೆ ಅವರನ್ನು ಸಂರಕ್ಷಿಸುವನು ಎಂದು ತಿಳಿಸುತ್ತಾರೆ. ಬಾಹ್ಯ ದೀಕ್ಷಾ ಮತ್ತು ಅಂತರ್ದೀಕ್ಷಾ ಇವೆರಡೂ ಶ್ರೀ ವಿಷ್ಣುವಿನ ಪ್ರೀತ್ಯರ್ಥವಾಗಿ ಅತ್ಯಗತ್ಯ. ಅಂತರ್ದೀಕ್ಷೆಯು ಉತ್ತಮ ಪಕ್ಷ. ಅಂತರ್ದೀಕ್ಷೆಯಿಲ್ಲದೆ ಬಾಹ್ಯ ದೀಕ್ಷಾಯುತನಾದರೆ ಅದು ಭಗವತಿಗೆ ಪೂರ್ಣವಾಗಿ ವಿಷಯವಾಗಲಾರದು. ಮಾನವನು ಮೂಢನಾಗಿರಬಹುದು. ಅಂತಹ ಮಂದನಾದರೂ ಸರಿಯೇ ದೇಹಕ್ಕೆ ಗೋಪಿಚಂದನ ಲೇಪನ ರೂಪವಾದ ದ್ವಾದಶ ನಾಮಗಳನ್ನು ಯುಕ್ತ ಸ್ಥಾನಗಳಲ್ಲಿ ಧರಿಸಬೇಕು. ಆ ದ್ವಾದಶ ನಾಮಗಳ ಧಾರಣವು ಕೇಶವಾದಿ ದಾಮೋದರ ಪರ್ಯಂತ ಶ್ರೀಹರಿಗೆ ಅಲಂಕಾರವೆಂಬ ಅನುಸಂಧಾನವಿರಬೇಕು. ಅಂತೆಯೇ ಶಂಖ, ಚಕ್ರ, ಗದಾ, ಪದ್ಮ ಮತ್ತು ನಾರಾಯಣ ಎಂಬ ಶ್ರೀಹರಿಯ ಆಯುಧ ರೂಪವಾದ ಪಂಚಮುದ್ರೆಗಳನ್ನು ಧರಿಸಬೇಕು. ಇವುಗಳಲ್ಲಿ ಕೃದೋಲ್ಕಾದಿ ಪಂಚರೂಪಗಳನ್ನು ಸಂಸ್ಮರಿಸಬೇಕು. ಮುದ್ರಾಗತ ಈ ಪಂಚಭಗವದ್ರೂಪಗಳು ಅವಿದ್ಯಾ ಪಂಚಕಗಳ ಪರಿಹಾರಕವು. ತುಳಸಿ ಕಾಷ್ಟದಿಂದ ಮಾಡಿದ ಮಣಿಗಳನ್ನು ಪೋಣಿಸಿರುವ ಶ್ರೀ ತುಳಸಿ ಸರವನ್ನು ಕಂಠದಲ್ಲಿ ಧರಿಸಬೇಕು. ಇದು ಲಕ್ಷ್ಮೀ ಸಾನ್ನಿಧ್ಯ ವಿಶೇಷ. ಶ್ರೀರಮಾದ್ವಾರವೇ ಶ್ರೀಹರಿಯ ಪೂಜಾದಿ ಸೇವೆಗಳನ್ನು ಸ್ವೀಕರಿಸುವನು. ಶ್ರೀ ತುಳಸಿ ಮಾಲೆಯು ಕಂಠಕ್ಕೆ ಭೂಷಣವು. ಇದು ವಿಷ್ಣು ಪ್ರೀತ್ಯರ್ಥವು. ಕಮಲದ ನಾಳಗಳಲ್ಲಿರುವ ಬೀಜಗಳನ್ನು ಒಣಗಿಸಿ ಪದ್ಮಾಕ್ಷ ಸರವನ್ನು ತಯಾರಿಸುವರು. ಇದು ಜಪ ಮತ್ತು ಧ್ಯಾನಗಳ ಸಮಯದಲ್ಲಿ ಎಣಿಕೆಗೆ ಸಹಾಯಕವಾಗಿರುವುದು. ಕಮಲಾಕ್ಷಿ ಮಣಿಯನ್ನು ಸಹ ಶ್ರೀ ತುಳಸಿ ಮಾಲೆಯೊಡನೆ ಕಂಠದಲ್ಲಿ ಧರಿಸಬೇಕು.
ಇವೆಲ್ಲವೂ ಬಾಹ್ಯ ದೀಕ್ಷೆಗಳು. ಉತ್ತಮ ಜ್ಞಾನಾನುಸಂಧಾನದಿಂದ ಬಾಹ್ಯ ದೀಕ್ಷಾ ಬದ್ಧನಾದರೆ ಉತ್ತಮ ಫಲ ಧರಿಸಿದರೂ ಶ್ರೀ ಹರಿಯು ಅನುಗ್ರಹಿಸುವನು. ಹಾಗಿಲ್ಲದೆ ಮಂದನಾಗಿ ಬಾಹ್ಯ ದೀಕ್ಷಕನಾಗಿ ಮುಕ್ತಿಪ್ರದನಾದ ಮುಕುಂದನನ್ನು ಮನಸ ಸ್ಮರಿಸುತ್ತಾ ಶ್ರೀದೇವಿ ಮತ್ತು ಭೂದೇವಿಗೆ ಸರ್ವೇಶನನ್ನು ಚಿತ್ರನಲ್ಲಿ ಸ್ಥಾಪಿಸಿಕೊಂಡು ಮೂಲೋಕದ ಪ್ರಭುವಾದ ತ್ರಿಜಗದ್ವಂದ್ಯನೇ ಸರ್ವ ಪ್ರಕಾರದಲ್ಲಿ ನನಗೆ ನಿಯಾಮಕನಾಗಿರುವ ಎನ್ನ ಸರ್ವಸ್ವಾಮಿಯೇ, ಎನ್ನ ಕುಲದೈವನಾದ ಹರೇ, ನನ್ನನ್ನು ಉದ್ಧರಿಸು ಎಂದು ಭಕ್ತಿಭಾವದಿಂದ ಪ್ರಾರ್ಥಿಸಿ ಅವನ ಪಾದಾರವಿಂದಗಳಿಗೆ ಪೂರ್ಣ ಶರಣಾಗತನಾದವ ಬಾಹ್ಯ ಹಾಗೂ ಅಂತರ್ದೀಕ್ಷಾಯುಕ್ತನಾದ ಅಂತಹ ಭಕ್ತನನ್ನು ಸದಾ ಸಂರಕ್ಷಿಸುವನು. ಇದಕ್ಕೆ ಪ್ರಮಾಣವೆಂದರೆ ಅಂಕಿತಂ ಶಂಖಚಕ್ರಾದ್ವೈತ ವಿಷ್ಣು ದೀಕ್ಷಾನ್ವಿತಂ ನರಂ ಯೋನಿದಂತಿ ವಿಮಾಥ್ಯಾತ್ಮ ನ ದ್ವೇಷ್ಟ ವಿಷ್ಣುರ್ಮೇ ವಹಿ ಅಯಂ ಸರ್ವೇಷ್ಟದಾತಾ ಮೇ ಸರ್ವಾನಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಂ ತದೀಯೋ ಹಂಸಮೇ ಗತಿಃ ಇತಿ ಜ್ಞಾನಂ ನಿಶ್ಚಿತಂ ಯತ್ ಸಾ ದೀಕ್ಷಾಭ್ಯಂತರಾಸ್ಮೃತಾ ನಾಮ ಚಿಹ್ನಾದಿನಾದೇಹೇ ವನಿನಾ ಚ ಮೃದಾಂಕನಂ ಸಾ ಬಾಹ್ಯಾ ಪ್ರೋಚ್ಯತೆ ದೀಕ್ಷಾಹ್ಯ ಜ್ಞಾನಾಂ ಜ್ಞಾನನಿ ಮಾವಪಿ ಎಂಬ ವಿಷ್ಣು ರಹಸ್ಯಾರ್ಥವನ್ನು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.